ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು 11 ವರ್ಷ ಆಡಳಿತ ಮಾಡಿದ್ದಾರೆ. ಹೇಗೆ ಅನ್ಸುತ್ತೆ ಸರ್, ಇದು ಮುಂದುವರಿಬೇಕಾ ಅಥವಾ ಏನಾದರೂ ಬದಲಾವಣೆ ಏನಾದರೂ ಆಗಬೇಕಾ ಕೇಂದ್ರದಲ್ಲಿ?
ಅಲ್ಲ, ಈಗ ಇವತ್ತಿನ ದೇಶದ ಸ್ಥಿತಿ ನೋಡಿದ್ರೆ ನಾವು ಸಾರ್ವಜನಿಕರು ಯಾರೂ ಕೂಡ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನರೇಂದ್ರ ಮೋದಿ ಇರಬೇಕು ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ.
ಸರ್, ಕಾರಣ ಈಗ 10 10 11 ವರ್ಷ.
ಕಾರಣ ಇವತ್ತಿನ ದೇಶದ ಅಭಿವೃದ್ಧಿ, ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತಕ್ಕೆ ಬಂದಿರುವಂಥ ಹೆಸರು, ಇವೆಲ್ಲವನ್ನೂ ಆರ್ಥಿಕ ವ್ಯವಸ್ಥೆ ಇರ್ಬೋದು, ಇವೆಲ್ಲವನ್ನು ನೋಡಿದಾಗ ದೇಶದಲ್ಲಿ ಇವತ್ತಿರುವಂಥ ಶಾಂತಿ, ಇವೆಲ್ಲವನ್ನು ನೋಡಿದಾಗ ನಿಮಗೆ ಸಾಮಾನ್ಯವಾಗಿ ಸಾರ್ವಜನಿಕರು ಕೂಡ ಈ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ.
ಹ್ಮ್ ಹ್ಮ್
ನರೇಂದ್ರ ಮೋದಿ ಇರಬೇಕು, ಅವರಿದ್ದರೆ ದೇಶ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ತದೆ ಅನ್ನುವಂಥದ್ದು.
ಎಲ್ಲೋ ಒಂದು ಕಡೆ ಇವರು ಕಾರ್ಪೊರೇಟ್ ಲೆವೆಲ್ ಅವ್ರಿಗೆ ಜಾಸ್ತಿ ಪ್ರೋತ್ಸಾಹ ಕೊಡ್ತಾರೆ, ಕೆಳವರ್ಗದವ್ರಿಗೆ ಮಧ್ಯಮ ವರ್ಗದವ್ರಿಗೆ ಅವರು ಜಾಸ್ತಿ ಇದು ಮಾಡಲ್ಲ ಅಂತ ಹೇಳ್ತಾರೆ.
ಇಲ್ಲ, ಇವತ್ತು ರೈತರಿಗೆ ಇರ್ಬೋದು, ಬಡವ್ರಿಗಿರ್ಬೋದು, ಇವತ್ತು ನೀವು ಬೇರೆ ಜನ್ಧನ್ ಯೋಜನೆ ಇವತ್ತೆಲ್ಲವನ್ನು ನೀವು ಯೋಚನೆ ಮಾಡಿ ನೋಡಿದಾಗ ನೀವು ಯಾವುದೇ ಒಂದು ಸಮಾಜಕ್ಕೆ ಇಲ್ಲ ಒಂದು ಧರ್ಮಕ್ಕೆ ಇಲ್ಲ ಯಾವುದೋ ಒಂದು ವರ್ಗಕ್ಕೆ ಅಂತ ಯಾವ ಕಾರ್ಯಕ್ರಮನೂ ಕೂಡ ಮೋದಿಯವರು ಕೊಟ್ಟಿಲ್ಲ.
ಸೊ
ಇಡೀ ಸರ್ವತೋಮುಖ ದೇಶದ ಅಭಿವೃದ್ಧಿಗೋಸ್ಕರ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಇವತ್ತು ರೈತರಿಗೆ ಈ ಕರ್ನಾಟಕದಲ್ಲೇ ತಗೊಂಡ್ರೆ ಇವತ್ತು ಪ್ರತಿ ವರ್ಷ ರೈತರಿಗೆ ನರೇಂದ್ರ ಮೋದಿಯವರು ಹಾಕ್ತಾ ಇರುವಂಥ ಹಣ ಇಲ್ಲಿ ಸರ್ಕಾರ ಬಂದ ಮೇಲೆ ನಿಲ್ಲಿಸಿರುವಂಥದ್ದು, ಇವೆಲ್ಲವೂ ಕೂಡ ಆಯಾ ಸ್ಟೇಟ್ನಲ್ಲಿ ಪ್ರಾದೇಶಿಕವಾಗೂ ಕೂಡ ಅಸಮತೋಲನ ಇದೆ. ಈಗ ನರೇಂದ್ರ ಮೋದಿಯವರು ಮಾಡ್ತಾ ಇರೋದಕ್ಕೂ ಅಲ್ಲಿ ಸ್ಥಳೀಯವಾದ ಸರ್ಕಾರಗಳು ಮಾಡ್ತಿರೋದಕ್ಕೂ ವ್ಯತ್ಯಾಸಗಳು ಈಗ ಕಾಣ್ತಾ ಇದೆ ಜನರಿಗೆ.
ಹೌದು ಹೌದು. ಹ್ಮ್ ಹ್ಮ್
ಹಾಗಾಗಿ ಹಿಂದೆ ಯಾರು ನರೇಂದ್ರ ಮೋದಿಯವ್ರ ಬಗ್ಗೆ ಮಾತನಾಡ್ತಿದ್ರು ಅವರು ಕೂಡ ನರೇಂದ್ರ ಮೋದಿಯನ್ನು ಒಪ್ಕೊಳ್ಳುವಂಥ ಪರಿಸ್ಥಿತಿ ಇವತ್ತು ದೇಶಕ್ಕೆ ಅನಿವಾರ್ಯ, ಅಥವಾ ಒಪ್ಕೊಳ್ಳುವಂಥ ಪರಿಸ್ಥಿತಿ ಕೂಡ ಇದೆ.
ಈಗ ಅಮೆರಿಕದವ್ರನ್ನ ಸ್ವಲ್ಪ ಎದುರಾಕೊಂಡಂಗೆ ಆಗಿದೆ ನಮ್ಮ ನರೇಂದ್ರ ಮೋದಿ ಅವರು. ಕೆಲವೊಂದು ಅವರ ಒಂದು ಡಿಸಿಷನ್ಗಳು ಸ್ವಲ್ಪ ಎಗೆನೆಸ್ಟ್ ಆಗಿದ್ದಾವೆ ಈ ಅಮೆರಿಕಕ್ಕೆ. ಯಾಕಂದ್ರೆ ಅವರು ಡಾಲರ್ ಮುಖಾಂತರನೇ ಎಲ್ಲ ವ್ಯಾಪಾರಗಳನ್ನ ಮಾಡಬೇಕಾಗಿತ್ತು. ಈಗ ಅವ್ರನ್ನ ಎದುರಾಕೊಂಡ್ರೆ ಸ್ವಲ್ಪ ಏನಾದ್ರು ವ್ಯಾಪಾರಕ್ಕೆ ಏನಾದ್ರು ತೊಂದರೆ ಆಗ್ಬೋದು.
ಅಲ್ಲಲ್ಲ, ನಾನು ಹೇಳೋದು ನೋಡಿ, ನರೇಂದ್ರ ಮೋದಿಯವರು ಯಾರನ್ನೂ ಎದುರು ಹಾಕೊಳ್ಳೋ ಪ್ರಶ್ನೆ ಇಲ್ಲ.
ಹ್ಮ್
ಅವರು ಎಲ್ಲರನ್ನೂ ಪ್ರೀತಿ ಮಾಡುವಂಥ ವ್ಯಕ್ತಿಯವರು. ಇವತ್ತು ಅಮೇರಿಕ ಅವರು ಆಡಿದಂಥ ತಪ್ಪು ಹೆಜ್ಜೆಗಳಿಂದ ಅವರೇ ಪಶ್ಚಾತ್ತಾಪವನ್ನು ಪಟ್ಟು ಮಾತನಾಡಿರೋದು ಕೂಡ ನಾವು ನೋಡ್ತಾ ಇದ್ದೀವಿ. ಈಗ ಅಲ್ಲಿ ಅಮೇರಿಕ ಅಧ್ಯಕ್ಷರು ಮಾತಾಡಿದ್ಮೇಲೆ ಪ್ರಪಂಚದ ಬೇರೆ ಬೇರೆ ದೇಶದ ನಾಯಕರು ನರೇಂದ್ರ ಮೋದಿ ಬಗ್ಗೆ ಎಷ್ಟು ವಿಶ್ವಾಸ ಇಟ್ಟು ಕರೆದು ಇವತ್ತು ಮಾತನಾಡಿದ್ದಾರೆ, ಇಡೀ ಪ್ರಪಂಚಕ್ಕೆ ಎಂಥ ಸಂದೇಶ ಹೋಗ್ತಾ ಇದೆ ಅನ್ನುವಂಥದ್ದು ನಿಮಗೆ ನಿಮ್ಮ ಮಾಧ್ಯಮದ ಮುಖಾಂತರ ನಾವು ನೋಡ್ತಾ ಇದ್ದೀವಿ ಈಗ. ಹಾಗಾಗಿ ನರೇಂದ್ರ ಮೋದಿನ ಯಾರೂ ಕೂಡ ಅಲ್ಲಗಳೆಯುವಂಥ ಪ್ರಶ್ನೆಯೇ ಇಲ್ಲ.
ಇದು ಚೀನಾದವ್ರ ಜೊತೆ ಸಂಬಂಧ ಬೆಳೆಸಿರುವಂಥದ್ದು ಇದು ಸ್ವಲ್ಪ ಏನೋ ರಾಂಗ್ ಮೂವ್ ಅಥವಾ ಏನೋ ಅಂತ?
ಇಲ್ಲ, ಏನು ರಾಂಗ್ ಅಂತೇನಿಲ್ಲ ನೋಡಿ, ನಾವೆಲ್ಲರೂ ಕೂಡ ಅಕ್ಕಪಕ್ಕದಲ್ಲಿ ಇರುವಂಥವ್ರು, ಎಲ್ಲರೂ ವಿಶ್ವಾಸನೂ ಬೇಕು.
ಹಾಂ. ಹ್ಞೂ
ಚೀನಾನ ಯಾವತ್ತೂ ಕೂಡ ವಿರುದ್ಧವಾಗಿ ನರೇಂದ್ರ ಮೋದಿ ಯಾವ ದೇಶದ ವಿರುದ್ಧವಾಗೂ ಎಂದೂ ಮಾತಾಡಿದವರಲ್ಲ. ಎಲ್ಲರೂ ವಿಶ್ವಾಸ ತಗೊಳ್ಳೋಕೆ ಸ್ವಲ್ಪ ತಡ ಆಗಿರ್ಬೋದು ಅಷ್ಟೇ. ಆದರೆ ಪ್ರಪಂಚದ ಎಲ್ಲ ದೇಶಗಳಿಗೂ ಕೂಡ ಹೋಗಿದ್ದಾರೆ, ಎಲ್ಲರೂ ಕೂಡ ವಿಶ್ವಾಸಕ್ಕೆ ತಗೊಳ್ಳುವಂಥ ಕೆಲಸವನ್ನು ಮಾಡಿದ್ದಾರೆ. ಪಾಕಿಸ್ತಾನಕ್ಕೂ ವಿಶ್ವಾಸಕ್ಕೆ ತಗೊಳ್ಳುವಂಥ ಕೆಲಸವನ್ನು ಕೂಡ ಮೋದಿ ಮಾಡಿದ್ರು.
ಹ್ಞೂ
ಆದರೆ ಅವ್ರ ದುರಾದೃಷ್ಟ, ಅವ್ರಿಗೆ ಮೋದಿಯವ್ರ ಸಂಪರ್ಕನ ಬೆಳೆಸುವಂಥ ಅವ್ರಿಗೆ ಅಂಥ ಅದೃಷ್ಟ ಅವ್ರಿಗಿಲ್ಲದೆ ಹೋಯ್ತು ಅಷ್ಟೇ. ಹಾಗಾಗಿ ಪ್ರಪಂಚದ ಎಲ್ಲ ನಾಯಕರು ಕೂಡ ಮೋದಿಯವರ ಆಡಳಿತನ ಮತ್ತು ಮೋದಿಯವರ ವ್ಯಕ್ತಿತ್ವನ ಹೊಗಳುವಂಥದ್ದು, ಅವ್ರ ಕಾರ್ಯಕ್ರಮವನ್ನು ಹೊಗಳುವಂಥದ್ದನ್ನು ನಾವು ಸಾಮಾನ್ಯವಾಗಿ ನೋಡ್ತಾ ಇದ್ದೀವಿ. ಇವತ್ತು ಕೂಡ ಅದಾಗ್ತಾ ಇದೆ.
ಸರ್, ಈಗ ರಾಜ್ಯಕ್ಕೆ ಬಂದರೆ EVMನ ನಿಲ್ಲಿಸಿ ಬ್ಯಾಲೆಟ್ ಪೇಪರ್ನ ಯೂಸ್ ಮಾಡಬೇಕು ಅಂತ, ಅದನ್ನು ಸ್ಥಳೀಯ ಚುನಾವಣೆಗಳಿಗೆ ಬಳಸಬೇಕು ಅಂತ ಇದ್ದಾರೆ. ಏನು ಅನ್ಸುತ್ತೆ?
ಈಗ ನೋಡಿ, EVMನ ನಿಲ್ಲಿಸಿ ಅನ್ನೋರು ಈಗ ಅವ್ರು ಗೆದ್ದಿರೋದು ಯಾವುದ್ರಲ್ಲಿ? ಅವ್ರು ಗೆದ್ದಾಗ ಮಾತು ಹೇಳ್ಬೋದಾಯ್ತಲ್ಲ. ಇಲ್ಲಿನ ಕಾಂಗ್ರೆಸ್ ಸರ್ಕಾರ
ಅಲ್ಲ, ಇನ್ನೂ ಹೆಚ್ಚು ಸಂಖ್ಯೆ ಬರಬೇಕಿತ್ತು, ಇನ್ನೂ ಒಂದು 30, ಒಂದು 30, 35.
ಅಲ್ಲ, ಈಗ ಬಂದಿರೋದೇ ಜಾಸ್ತಿ ಅಂತ ಅವ್ರು ಹಾಗೆ ಅನ್ಕೋತಾರೆ. ನಾವು ಹೇಳ್ತಾ ಇರೋದು ಈಗ ಬಂದಿರೋದೇ ಅವ್ರಿಗೆ ಜಾಸ್ತಿ ಅಂತ. ಅವ್ರು ಗೆದ್ದಾಗ EVM problem ಇಲ್ಲ. BJP ಎಲ್ಲಿ ಗೆಲ್ಲುತ್ತೆ ಆಗ EVM ಪ್ರಾಬ್ಲಮ್ನ ಅವ್ರು ಹೇಳ್ತಾರೆ ಕಾಂಗ್ರೆಸ್ನವರು. ಅವ್ರ ಸಮಯಕ್ಕೆ ತಕ್ಕಂತೆ ರಾಜಕಾರಣವನ್ನು ಮಾಡ್ತಾರೆ. ನಮಗೆ ಅದರ ಅವಶ್ಯಕತೆ ಏನಿಲ್ಲ ಮೋದಿಯವ್ರಿಗೆ. ಮೋದಿಯವರು ಅವ್ರ ಅಭಿವೃದ್ಧಿ ಬಗ್ಗೆ, ಅವ್ರ ವ್ಯಕ್ತಿತ್ವದ ಬಗ್ಗೆ ದೇಶನ ಮುಂದೆ ತಗೊಂಡು ಹೋಗ್ತಾರೆ. ಪ್ರಪಂಚದಲ್ಲಿ ಭಾರತನ ಎಲ್ಲಿ ತಗೊಂಡು ನಿಲ್ಲಿಸ್ಬೇಕೋ ಅಲ್ಲಿ ನಿಲ್ಲಿಸುವಂಥ ಗುರಿನ ಅವ್ರು ಮಾಡೇ ಮಾಡ್ತಾರೆ, ಅದಾಗುತ್ತೆ. ರಾಹುಲ್ ಗಾಂಧಿಗೆ ಅಲ್ಲ, ನಾವು ಯಾರನ್ನ ನಾವು ಕೊಡಬೇಡಿ ಅಂತ ಅವ್ರು ನಾವೇ ಹೇಳಕ್ಕೆ ನಾವ್ಯಾರು?
ರಾಹುಲ್ ಗಾಂಧಿ ಸರ್.
ಆದರೆ ಜನರು ಇಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಪ್ರಭುಗಳು. ಅವ್ರು ಏನು ಕೇಳ್ತಾರೆ ಅದೆಲ್ಲವನ್ನೂ ಸ್ವೀಕರಿಸ್ಬೇಕು. ಪ್ರಜೆಗಳು ಕೊಟ್ಟರೆ ಸಂತೋಷ, ನಾವ್ಯಾಕೆ ಬೇಡ ಅಂತ ಅನ್ಬೇಕು ಅಲ್ವಾ? ಕೊಡಬೇಕಲ್ಲ ಅವ್ರಿಗೆ. ಅಲ್ಲ, ವ್ಯಕ್ತಿತ್ವದ ಮೇಲೆ ಚುನಾವಣೆ ನಡೆಯೋದು.
ಹಾಂ ಹಾಂ.
ಅವರ ಅಭಿವೃದ್ಧಿ ಬಗ್ಗೆ, ವ್ಯಕ್ತಿತ್ವದ ಮೇಲೆ ಜನಗಳಿಗೆ ಅನ್ನಿಸ್ಬೇಕಲ್ಲ ಅವ್ರಿಗೆ.
ಹ್ಞೂ
ಈಗ ಮೋದಿಯವ್ರಿಗೆ ಮೂರನೇ ಸರಿ ಅಧಿಕಾರವನ್ನು ಕೊಟ್ಟಿದ್ದಾರೆ, ಯಾಕೆ ಕೊಟ್ಟರು? ಇವತ್ತು ಯಾವ ಪಕ್ಷ ನಮ್ಮನ್ನು ವಿರೋಧಿಸ್ತಿದ್ರು ಅಂಥ ಸ್ಥಳೀಯ ಪಕ್ಷಗಳು ಕೂಡ ಇವತ್ತು ಮೋದಿಯವ್ರನ್ನ ನೀವು ಬೇಕು ದೇಶಕ್ಕೆ ಅಂತೇಳಿ ಅವ್ರ ಜೊತೆಯಲ್ಲಿ ಬರುವಂಥ ಆಡಳಿತವನ್ನು ಕೊಟ್ಟಿರೋದ್ರಿಂದ ಇವತ್ತು ಅವರು ಸರ್ವ ಪಕ್ಷವನ್ನು ಕಟ್ಕೊಂಡು ಆಡಳಿತ ಮಾಡ್ತಾ ಇದ್ದಾರೆ. ಭಾಳಷ್ಟು ಜನ ಹೇಳ್ತಿದ್ರು ಹಿಂದೆ ವಾಜಪೇಯಿ ಅವರು 21 ಪಕ್ಷ ಕಟ್ಟಿ ಆಡಳಿತ ಮಾಡಿದಾಗ ಎಲ್ರಿಗೂ ಆಶ್ಚರ್ಯ ಅನಿಸ್ತಿತ್ತು.
ಹ್ಞೂ
ಇವತ್ತು ಕೂಡ ಮೋದಿಯವರು ನಾವು ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಆದಾಗಲೂ ಅಭಿವೃದ್ಧಿ ಮಾಡಿದ್ದೀವಿ, ಇವತ್ತು ಕೂಡ ಎಲ್ಲರೂ ಜೊತೆಲಿ ಇಟ್ಕೊಂಡು ಕೂಡ ಹಾಗೇನೆ ಅಭಿವೃದ್ಧಿನೇ ಮಾಡ್ತಾ ಇದ್ದೀವಿ. ಎಲ್ಲರೂ ವಿಶ್ವಾಸಕ್ಕೆ ತಗೊಂಡೆ.
ಹ್ಞೂ ಓಕೆ.
ಇವತ್ತು ಯಾರು ನಮ್ಮ ಜೊತೆ ಇದ್ದಾರೆ ಅವರು ಮೋದಿಯವರೇ ನಮಗೆ ಮುಂದೆನೂ ಇರಬೇಕು ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಿಮಗೂ ಗೊತ್ತಿದೆ, ಈಗ ಮೊನ್ನೆ ಆಗಿದ್ದ ರಾಷ್ಟ್ರಪತಿ ಚುನಾವಣೆ ಇರ್ಬೋದು, ಪಾರ್ಲಿಮೆಂಟ್ ಎಲೆಕ್ಷನ್ ಇರ್ಬೋದು, ಅದಾದಮೇಲೆ ಬೇರೆ ಬೇರೆ ವಿರೋಧ ಪಕ್ಷದವರು ಬೇರೆ ಬೇರೆಯವರೆಲ್ಲ ಏನೆಲ್ಲ ಮಾತಾಡಿದ್ರು, ಯಾರೋ ಇಬ್ಬರು ಅವ್ರಿಗೆ ಕೊಟ್ಟಿರೋರು ಅವರ ಇಲ್ಲಿ ಬಿಟ್ಟು ಇವ್ರು ಏನೂ ಮಾಡೋಕ್ಕಾಗಲ್ಲ ಅಂತೆಲ್ಲ ಏನೋ ಹೇಳ್ತಿದ್ರಲ್ಲ, ಇವತ್ತು ಅವರಿಬ್ಬರೇ ಹೆಚ್ಚು ಸಪೋರ್ಟನ್ನ ಕೊಡ್ತಾ ಇರೋಂಥದ್ದು ನಾವು ನೋಡ್ತಾ ಇದ್ದೀವಿ.